ತಗಡೂರಿನಲ್ಲಿ ವಾಂತಿ ಭೇದಿ ಹಿನ್ನೆಲೆ ಗ್ರಾಮಕ್ಕೆ ಆಶ್ರಯ ಸಮಿತಿ ಅಧ್ಯಕ್ಷ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ದಿಢೀರ್ ಭೇಟಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದಲ್ಲಿ ಗ್ರಾಮಸ್ಥರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿತ್ತು. ಸುಮಾರು 114ಕ್ಕೂ ಹೆಚ್ಚು ರೋಗಿಗಳಿಗೆ ವಾಂತಿ ಭೇದಿ ರೋಗ ಕಾಣಿಸಿಕೊಂಡಿದ್ದು, ಮೂವರಿಗೆ ಕಾಲರ ಬಂದಿದೆ. ಈ ಹಿನ್ನೆಲೆಯಲ್ಲಿ ಆಶ್ರಯ ಸಮಿತಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಲುಷಿತ ನೀರು ಸೇವನೆಯಿಂದ ಗ್ರಾಮಸ್ಥರಿಗೆ ವಾಂತಿ ಭೇದಿ ಕಾಣಿಸಿಕೊಂಡು ರೋಗಿಗಳು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ ಅವರು, ಕಾಲಾರ ರೋಗದ ಬಗ್ಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಗ್ರಾಮದಲ್ಲಿ ಈಗಾಗಲೇ 4ಕ್ಕೂ ಹೆಚ್ಚು ಹೊಸದಾಗಿ ಬೋರ್ವೆಲ್ ಕೊರೆಸಲಾಗುತ್ತಿದೆ. ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಗ್ರಾಮಸ್ಥರ ಆರೋಗ್ಯವನ್ನು ವಿಚಾರಿಸಿ ಆದಷ್ಟು ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಕಾಪಾಡುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಇನ್ನು ರೋಗಿಗಳ ಮನೆಗಳಿಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ಸಾಂತ್ವನ ಹೇಳಿ ಧೈರ್ಯವಾಗಿ ಇರಿ, ನಾವು ನಿಮ್ಮೊಂದಿಗೆ ಸದಾ ಇರುತ್ತೇವೆ ಎಂದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅಭಯ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಈಶ್ವರ್, ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪೂರ್ಣಿಮಾ ಹಾಜರಿದ್ದರು.
ಹೌದಾ? ಕಾಲ್ರ ಅಂತ ಏನಾದ್ರು ಹೇಳಿದ್ರ?
ಕಾಲ್ರೇನಿಲ್ಲ.
ಕಾಲ್ರ ಅಂತ ಏನು ಹೇಳಿಲ್ಲ.
ಏನು ಕಾಲ್ರ ಅಂತ ಏನು ಹೇಳಿಲ್ಲ.
ಎಷ್ಟು ದಿವಸ ಆಯ್ತಾ ಆ ಥರ?
ನನಗೆ 5 ದಿವಸ ಆಗಿತ್ತು ಸರ್ ಅಷ್ಟೇ.
5 ದಿವಸ ಆಯ್ತಾ?
5 ದಿವಸ ಆಯಿತು.
ಎಲ್ಲಿ ನೀರು ಕುಡಿತಿದ್ರಿ? ಎಲ್ಲಿಂದ ನೀರು ತಗೋತಾ ಇದ್ರಿ?
ನಾವು ಇಲ್ಲೇ ತಗೋತಿದ್ವಿ ಸರ್, ಈ ಬೋರಲ್ಲಿ.
ಬೋರ್ ನೀರು ತಗೋತಾ ಇದ್ರ?
ಈ ಬೋರ್ನೆಲ್ಲ ಕುಡಿತಾ ಇದ್ವಿ ನಾವು. ನಾವಿಂದೆಲ್ಲ ತಗೋತೀವಿ ಸರ್.
ಸರಿ ಆಯ್ತು, ಇನ್ಮೇಲೆ ಕುಡಿಸಿ, ಇದು ಕುದಿಸಿ ಆರ್ಸಿದ್ ನೀರು ತಗೊಳ್ಳಿ.
ತೆಗಿತಾ ಇದ್ದೀನಿ, ತೆಗಿತಾ ಇದ್ದೀನಿ.
ಬೋರಿಂದ ತಗೊಂಬಂದ್ರು.
ಆಯ್ತು ಸರ್.